ಎಲ್ಲರಿಗೂ ನಮಸ್ಕಾರ, AMMA kannada channelಗೆ ಸ್ವಾಗತ. ತೆಂಗಿನ ಚಿಪ್ಪುಗಳನ್ನು ಹೀಗೂ ಬಳಸ್ಬೋದಾ ಅಂತ ಖಂಡಿತ ಅನ್ಕೋತೀರಾ. ಸ್ಕಿಪ್ ಮಾಡದೆ ವಿಡಿಯೋ ನೋಡಿ, ಯೂಸ್ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮೊದಲನೇದಾಗಿ ಅಡುಗೆ ಮನೆಯಲ್ಲಿ ನಾವು ಅಡುಗೆ ಮಾಡೋದಕ್ಕೆ ಅಂತ ಕೆಲವೊಂದು ತರಕಾರಿಗಳನ್ನು ಹೆಚ್ಕೋತೀವಿ, ಸಿಪ್ಪೆಗಳನ್ನು ತೆಗಿತೀವಿ. ಅದನ್ನೆಲ್ಲ ವೇಸ್ಟ್ ಅಂತ ಬಿಸಾಕೋದಕ್ಕಿಂತ ಅದನ್ನು ನಾವು ಗಿಡಗಳಿಗೆ ಹಾಕ್ತೀವಿ. ಗಿಡಗಳಿಗೆ ಹಾಕೋದಕ್ಕೆ ಅಂತ ಅದನ್ನು ಸಪ್ರೇಟಾಗಿ ನಾವು ತೆಗ್ದಿಟ್ಕೋತೀವಲ್ಲ, ಅದನ್ನು ಯಾವುದೋ ಒಂದು ಪ್ಲಾಸ್ಟಿಕ್ ಡಬ್ಬದಲ್ಲಿ ತೆಗ್ದಿಟ್ಕೊಳ್ದೆ ಈ ರೀತಿ ಒಂದು ಚಿಪ್ಪನ್ನು, ತೆಂಗಿನ ಚಿಪ್ಪನ್ನು ಅದಕ್ಕೆ ಅಂತಲೇ ಸಪ್ರೇಟಾಗಿ ತೆಗ್ದಿಟ್ಕೊಳ್ಳಿ. ನೀವು ಬೇಕಂದರೆ ಈ ಚಿಪ್ಪನ್ನು ಡಿಸೈನಾಗಿ ಮಾಡ್ಕೋಬೋದು. ಕಂಪ್ಲೀಟಾಗಿ ಪೇಂಟ್ ಮಾಡಿಬಿಟ್ಟು ಅದಕ್ಕೆ ನೀವು ಡೆಕೋರೇಟಿವ್ ಆಗಿ ಏನು ಬೇಕಾದರೂ ಮಾಡಿಕೊಂಡು ಇದನ್ನು ಕಿಚನಲ್ಲಿ ಇಟ್ಕೋಬೋದು, ತುಂಬ ಚೆನ್ನಾಗಿರತ್ತೆ. ಈ ರೀತಿ ಪೀಲ್ ಮಾಡಿದಂದರೆ ಸಿಪ್ಪೆ ಎಲ್ಲ ತೆಗ್ದಿರೋದು, ವೇಸ್ಟ್ ಅಂತ ಬಿಸಾಕಕ್ಕಿಟ್ಟಿರೋಂಥ ತರಕಾರಿ ಇದನ್ನು ನಾವು ಇದರಲ್ಲಿ ಹಾಕ್ಕೊಂಡು ಗಿಡಗಳಿಗೆ ಹಾಕ್ಬೋದು. ನೆಕ್ಸ್ಟ್ ಇನ್ನೊಂದು ತೆಂಗಿನ ಚಿಪ್ಪನ್ನು ತಗೊಳ್ಳಿ. ಅದನ್ನು ನೋಡಿ ಒಂದೇ ಒಂದು ಹೋಲ್ ಮಾಡ್ಕೊಳ್ಳಿ. ಹೋಲ್ ಮಾಡೋದು ತುಂಬಾ ಈಸಿ. ಒಂದು ಚಿಪ್ಪಲ್ಲಿ ಮೂರು ಕಣ್ಣಿನ ರೀತಿ ಇರುತ್ತಲ್ಲ, ಅದರಲ್ಲಿ ಒಂದನ್ನು ಓಪನ್ ಮಾಡ್ಕೊಳ್ಳಿ ಸಾಕು. ಇದನ್ನು ಅಷ್ಟೇ ಪ್ಲಾಸ್ಟಿಕ್ ಬಾಕ್ಸ್ಗಳನ್ನು ಬಳಸದೆ ಈ ರೀತಿ ಚಿಪ್ಪನ್ನು ಯೂಸ್ ಮಾಡ್ಬೋದು. ಎಲ್ಲಪ್ಪ ಅಂದರೆ ಕಿಚನ್ ಸಿಂಕ್ ಹತ್ರ, ಸಿಂಕ್ ಏರಿಯಾನಲ್ಲಿ ಇದನ್ನು ಇಟ್ಕೊಂಡ್ಬಿಟ್ರೆ ಆ ಸಿಂಕ್ ಪೈಪ್ ಹತ್ರ ಏನಾದರೂ ಇದ್ದರೆ ಅದನ್ನು ತೆಗೆದು ನಾವು ಇದರಲ್ಲಿ ಹಾಕ್ಕೊಂಡು ಡಸ್ಟ್ಬಿನಿಗೆ ತೊಗೊಂಡೋಗಿ ಹಾಕ್ಕೊಂಬರ್ಬೋದು. ಪ್ಲಾಸ್ಟಿಕ್ನ ಬಳಕೆನ ಕಡಿಮೆ ಮಾಡಬೇಕು ಅಂತಂದರೆ ನಾವು ಕೆಲವೊಂದು ಐಡಿಯಾಗಳನ್ನು ಟ್ರೈ ಮಾಡಬೇಕಾಗತ್ತೆ. ಇದು ಅಷ್ಟೇ, ನಾವು ದಿನನಿತ್ಯ ತೆಂಗಿನಕಾಯಿನ ಬಳಸೋದ್ರಿಂದ ಒಂದು ವೇಸ್ಟ್ ಆಯಿತು ಅಂತಂದರೆ ನಾವು ಮತ್ತೊಂದನ್ನು ಯೂಸ್ ಮಾಡ್ಕೋಬೋದು. ಹಾಗಾಗಿ ತೆಂಗಿನ ಚಿಪ್ಪನ್ನು ಈ ರೀತಿಯೂ ಸಹ ಯೂಸ್ ಮಾಡ್ಕೊಳ್ಳಿ. ಇನ್ನೊಂದೇನಪ್ಪ ಅಂತಂದರೆ ಈ ತೆಂಗಿನ ಚಿಪ್ಪಲ್ಲಿ ಹಿಂಭಾಗದಲ್ಲಿ ತುಂಬ ಈ ರೀತಿ ನಾರೆಲ್ಲ ಇರುತ್ತಲ್ಲ, ಅದನ್ನೆಲ್ಲ ನೋಡಿ ರಿಮೂವ್ ಮಾಡೋದು ತುಂಬ ಈಸಿ. ಈ ರೀತಿ ಪೀಲರ್ ತೊಗೊಂಡು ಹೀಗೆ ಮಾಡಿಬಿಟ್ರೆ ತುಂಬ ಚೆನ್ನಾಗಿ ಅದರ ಒಂದು ಎಕ್ಸ್ಟ್ರಾ ಏನೆಲ್ಲ ನಾರೆಲ್ಲ ಇರುತ್ತಲ್ಲ ಅದೆಲ್ಲ ನೀಟಾಗಿ ಕ್ಲೀನ್ ಆಗುತ್ತೆ. ಫುಲ್ ನೈಸಾಗಿ ಪ್ಲೈನಾಗಿ ಬರುತ್ತೆ. ನೀವು ಬೇಕಂದರೆ ಇದ್ರ ಮೇಲೆ ಏನಾದರೂ ಪೇಂಟಿಂಗು ಏನಾದರೂ ಮಾಡಿಕೊಂಡು ಸಹ ಯೂಸ್ ಮಾಡ್ಕೋಬೋದು. ಇದು ನಾನು ಇವಾಗ ತೋರಿಸ್ತಾ ಇರೋದು ಏನಕ್ಕೆ ಅಂತಂದರೆ, ಈ ರೀತಿ ಒಂದು ಚಿಪ್ಪನ್ನು ರೆಡಿ ಮಾಡಿ ನೀವು ಅಡುಗೆ ಮನೆಯಲ್ಲಿ ಇಟ್ಕೊಂಡ್ರೆ, ಕೆಲವರು ಇನ್ನೂ ಹೊಸ್ದಾಗಿ ಅಡುಗೆ ಕಲಿತಾ ಇರ್ತೀರಲ್ಲ ಅಂಥವರು ಉದ್ದಿನ ವಡೆಗಳನ್ನು ಹಾಕುವಾಗ ಹಾಕೋ ಟೈಮಲ್ಲಿ ನಿಮಗೆ ಕೈಗೆಲ್ಲ ಎಣ್ಣೆ ಸಿಡಿದು ಇದಾಗತ್ತೆ ಅಂತಂದರೆ ಇದನ್ನು ಯೂಸ್ ಮಾಡ್ಕೊಳ್ಳಿ. ತೆಂಗಿನ ಚಿಪ್ಪನ್ನು ನೋಡಿ ನೀಟಾಗಿ ನೈಸಾಗಿ ಮಾಡ್ಕೊಳ್ಳಿ ಹಿಂಭಾಗಕ್ಕೆ. ಅದ್ರ ಮೇಲೆ ಸ್ವಲ್ಪ ಎಣ್ಣೆನೋ ತುಪ್ಪನ ಸವರ್ಬಿಟ್ಟು ಈ ರೀತಿ ಹಿಟ್ಟನ್ನು ಇಟ್ಟು ಎಣ್ಣೆಗೆ ಹಾಕ್ಬೋದು. ಎಣ್ಣೆಗೆ ಬಿಡೋವಾಗಲೂ ಅಷ್ಟೇ ತುಂಬ ಈಸಿಯಾಗಿ ನೀವು ಬಿಡ್ಬೋದು. ಹಾಗೆ ಕೈಗೆಲ್ಲ ಎಣ್ಣೆ ಸಿಡಿಯುತ್ತೆ ಅನ್ನೋ ಅಂಥ ಒಂದು ಟೆನ್ಷನ್ ಸಹ ಇರೋದಿಲ್ಲ. ಟ್ರೈ ಮಾಡಿ ನೋಡಿ.
ನೆಕ್ಸ್ಟು ತೆಂಗಿನ ಚಿಪ್ಪನ್ನು ಈ ರೀತಿಯೂ ಬಳಸ್ಬೋದು. ನೋಡ್ತಾ ಇದ್ದೀರಲ್ಲ, ದಿನನಿತ್ಯ ರಂಗೋಲಿನ ಹಾಕ್ತೀವಲ್ಲ, ಕೆಲವ್ರ ಮನೆಯಲ್ಲಿ ಕಲರ್ ಕಲರ್ ರಂಗೋಲಿಗಳನ್ನ ಇಟ್ಕೊಂಡಿರ್ತೀರ, ಹಾಗೆ ಕೆಮ್ಮಣ್ಣು ಅದನ್ನು ಸಹ ಇಟ್ಕೊಂಡಿರ್ತೀರ. ಬಿಳಿ ರಂಗೋಲಿ ಜೊತೆಗೆ ಎಷ್ಟು ಬೇಕಾದರೂ ಕಲರ್ ರಂಗೋಲಿಗಳನ್ನು ಇಟ್ಕೊಂಡಿರಿ. ಚಿಪ್ಪುಗಳನ್ನು ಈ ರೀತಿ ರೆಡಿ ಮಾಡ್ಕೊಳ್ಳಿ. ನಾನು ಮುಂಚೆನೇ ಹೇಳ್ದಂಗೆ ಹಿಂಭಾಗದಲ್ಲಿರುವಂಥ ನಾರನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ನೈಸಾಗಿ ಮಾಡ್ಕೊಳ್ಳಿ ಚಿಪ್ಪನ್ನು. ಅದಕ್ಕೆ ಬೇಕಂದರೆ ನೀವು ಪೇಂಟ್ ಎಲ್ಲ ಮಾಡಿ ಡೆಕೋರೇಟಿವ್ ಆಗಿ ಮಾಡ್ಕೋಬೋದು. ಈ ರೀತಿ ಒಂದೊಂದರಲ್ಲಿ ಒಂದೊಂದು ಕಲ್ಲರನ್ನು ಹಾಕಿ ನಾವು ತೆಗೆದಿಟ್ಕೋಬೋದು, ತುಂಬ ಚೆನ್ನಾಗಿರತ್ತೆ. ಸೊ ಇದನ್ನು ನೋಡೋಕ್ಕಷ್ಟೇ ಅಲ್ಲ, ನಾವು ಯೂಸ್ ಮಾಡೋದಕ್ಕೂ ಸಹ ತುಂಬಾ ಅನುಕೂಲವಾಗಿ ಇರುತ್ತೆ. ನಮಗೆ ಇದು ಬೇಡ ಅಂತಂದರೆ ನಾವು ಇನ್ನೊಂದು ಚಿಪ್ಪನ್ನು ಬದಲಾಯಿಸ್ಕೋಬೋದು. ಸೊ ಟ್ರೈ ಮಾಡಿ ನೋಡಿ. ನಾನು ದೇವ್ರ ಮನೆಯಲ್ಲೂ ಸಹ ಇದೇ ರೀತಿ ಅಕ್ಕಿ ಹಿಟ್ಟನ್ನು ಹಾಕಿಟ್ಕೊಳ್ಳೋದಕ್ಕೆ ಒಂದು ಚಿಪ್ಪನ್ನು ಯೂಸ್ ಮಾಡ್ಕೋತೀನಿ. ಬೇಳೆಕಾಳುಗಳು ಜಾಸ್ತಿ ತಂದಿಟ್ಬಿಟ್ಟು ಅದರಲ್ಲಿ ಹುಳ ಬರಬಾರ್ದು ಅಂದ್ರೂ ಸಹ ನೀವು ಈ ರೀತಿ ತೆಂಗಿನ ಚಿಪ್ಪನ್ನು ಪೀಸ್ ಮಾಡಿಬಿಟ್ಟು ನೋಡಿ, ಈ ರೀತಿ ಒಂದು 2-3 ಪೀಸನ್ನು ನೀವು ಎಷ್ಟು ತೊಗೋತೀರಾ ಅಷ್ಟರ ಮೇಲೆ ಇಡ್ಬೋದು. ನಾನಿಲ್ಲಿ ಒಂದು ಸ್ವಲ್ಪನೇ ಇರೋದ್ರಿಂದ ಒಂದೇ ಒಂದು ಪೀಸನ್ನು ಇಟ್ಟಿದ್ದೀನಿ. ಈ ರೀತಿ ಇಡೋದ್ರಿಂದ ಹುಳಗಳಾಗೋದಿಲ್ಲ. ನೆಕ್ಸ್ಟ್ ಏನಪ್ಪ ಅಂತಂದರೆ, ನಿಮ್ಮನೆಯಲ್ಲೂ ಶುಕ್ರವಾರ ಮಂಗಳವಾರ ಇರ್ಬೋದು, ಹಬ್ಬ ಹರಿದಿನಗಳಲ್ಲಿರ್ಬೋದು, ಧೂಪ ಹಾಕ್ತೀರಾ. ಧೂಪ ಅಂತಂದರೆ ಸಾಂಬ್ರಾಣಿದು ಹೊಗೆನ ಹಾಕ್ತೀರಾ ಅಂತಂದರೆ ಖಂಡಿತ ಇದನ್ನು ಟ್ರೈ ಮಾಡಿ. ಚಿಪ್ಪು ಏನು ತೆಂಗಿನ ಚಿಪ್ಪಿದೆ ಅದನ್ನು ಪೀಸ್ ಪೀಸಾಗಿ ಪೀಸ್ ಮಾಡ್ಕೊಳ್ಳಿ. ಅದಾದಮೇಲೆ ಸ್ವಲ್ಪ ಆ ತೆಂಗಿನ ನಾರನ್ನು ಅದ್ರ ಮೇಲೆ ಹಾಕಿಬಿಟ್ಟು ಒಂದು ಕರ್ಪೂರನ ಅದ್ರ ಮೇಲೆ ನೋಡಿ ಈ ರೀತಿ ಇಟ್ಟು ಹಚ್ಚಿಬಿಡಿ. ಕಂಪ್ಲೀಟಾಗಿ ಅದು ಉರಿಯತ್ತೆ. ಹಾಗೆ ನಮಗೆ ಸಾಂಬ್ರಾಣಿ ಹಾಕೋದಕ್ಕೆ ಅನುಕೂಲ ಆಗೋ ರೀತಿ ಒಂದು ರೆಡಿ ಆಗತ್ತೆ. ಕಂಪ್ಲೀಟಾಗಿ ಉರೀಲಿ. ನಾನಿಲ್ಲಿ ಸ್ವಲ್ಪನೇ ನಿಮಗೆ ಹುರಿದ ಮೇಲೆ ತೋರಿಸ್ತಾ ಇದ್ದೀನಿ. ನೀವು ಯಾವುದೇ ಒಂದು ಹಬ್ಬ ಹರಿದಿನ ಇರಲಿ, ಶುಕ್ರವಾರ ಮಂಗಳವಾರ ನೀವು ಸಾಂಬ್ರಾಣಿ ಹಾಕಬೇಕು ಅಂತಂದರೆ ಈ ಒಂದು ಮೆಥಡನ್ನು ಟ್ರೈ ಮಾಡಿ. ಈಸಿ ಮೆಥಡು, ತುಂಬ ಈಸಿಯಾಗಿ ನಿಮಗೆ ಸಾಂಬ್ರಾಣಿ ಹಾಕೋದಕ್ಕೆ ಹೋಗಿ ಇದು ರೆಡಿ ಆಗುತ್ತೆ. ನಾನಿಲ್ಲಿ ಸ್ವಲ್ಪ ಕೆಂಡ ಆಗಿದ ತಕ್ಷಣ ನೋಡಿ ಸಾಂಬ್ರಾಣಿ ಹಾಕಿ ತೋರಿಸ್ತಾ ಇದ್ದೀನಿ. ನೋಡಿ ಹೊಗೆ ಬರ್ತಾ ಇದೆ ಅಲ್ವಾ? ಈ ರೀತಿ ನಾವು ಸಾಂಬ್ರಾಣಿ ಹಾಕೋದಕ್ಕೆ ಕೆಂಡನ ರೆಡಿ ಮಾಡ್ಕೋಬೋದು. ಕಂಪ್ಲೀಟಾಗಿ ಉರಿಯೋವರೆಗೂ ಇರಿ. ಈರುಳ್ಳಿ ಜಾಸ್ತಿ ತೊಗೊಂಬಂದಿರ್ತೀರಲ್ವ, ಆವಾಗ ಹಸಿಗೆಡ್ಡೆ ಇದ್ದರೆ ಬೇಗ ಮೊಳಕೆ ಬರೋದು ಅಥವಾ ಒಳಗೇನೇ ಹಾಳಾಗತ್ತಲ್ವ, ಆ ರೀತಿ ಹಾಳಾಗಬಾರ್ದು ಅಂದರೆ ಈ ರೀತಿ ತೆಂಗಿನ ಚಿಪ್ಪನ್ನು ಒಂದೊಂದು ಮಧ್ಯದಲ್ಲಿ ಇಟ್ಟು ನೋಡಿ, ಆ ತೇವಾಂಶ ಎಲ್ಲ ಅದು ಎಳ್ಕೊಳ್ಳುತ್ತೆ. ಆವಾಗ ಈರುಳ್ಳಿ ಬೇಗ ಹಾಳಾಗೋದಾಗಲಿ ಮೊಳಕೆ ಬರೋ ರೀತಿ ಆಗೋದಾಗಲಿ ಏನೂ ಆಗೋದಿಲ್ಲ. ನೆಕ್ಸ್ಟ್ ಇಲ್ಲಿ ನೋಡ್ತಾ ಇದ್ದೀರಲ್ಲ, ತುಂಬ ಯೂಸ್ ಆಗುವಂಥದ್ದು. ಅದರಲ್ಲೂ ಈಗ ಸಮ್ಮರಲ್ಲಿ ಪಕ್ಷಿಗಳಿಗೆ ಅಂದ್ಬಿಟ್ಟು ನಾವು ನೀರನ್ನು ಇಡ್ತೀವಲ್ಲ ಟೆರೇಸ್ ಮೇಲೆ ಅಥವಾ ನಮ್ಮನೆ ಮುಂದೆಗಡೆ ಎಲ್ಲಾದರೂ ನೀರಿಡ್ತೀವಲ್ಲ, ಪ್ಲಾಸ್ಟಿಕ್ ಬಾಕ್ಸ್ಗಳಲ್ಲಿ ನೀರನ್ನು ಇಡದೆ ಈ ರೀತಿ ತೆಂಗಿನ ಚಿಪ್ಪುಗಳನ್ನು ಯೂಸ್ ಮಾಡ್ಕೊಂಡು ನೋಡಿ, ಇವುಗಳನ್ನು ಯೂಸ್ ಮಾಡ್ದಂಗೆ ಆಗತ್ತೆ, ತುಂಬಾ ಒಳ್ಳೆಯದು ಸಹ.
ಪ್ಲಾಸ್ಟಿಕ್ ಬಾಕ್ಸ್ಗಳಿಗಿಂತ ತೆಂಗಿನ ಚಿಪ್ಪು ತುಂಬಾ ಒಳ್ಳೆಯದು. ತುಂಬ ಒಂದು ಸ್ವಲ್ಪ ಅಗಲಗಲವಾಗಿರುವಂಥ ತೆಂಗಿನ ಚಿಪ್ಪುಗಳನ್ನು ತಗೊಳ್ಳಿ. ಅದರಲ್ಲಿ ಈ ರೀತಿ ನೀರನ್ನು ಹಾಕಿಡಿ ಪಕ್ಷಿಗಳಿಗೆ. ಇದು ಕೆಳಗಡೆ ನಿಮಗೆ ನೀಟಾಗಿ ಕೂರೋದಿಲ್ಲ ಅಂತಂದರೆ ವಾಟರ್ ಬಾಟಲ್ದು ಕ್ಯಾಪ್ಸ್ ಇರುತ್ತಲ್ಲ, ಅದನ್ನು ಕೆಳಗಿಟ್ಬಿಟ್ಟು ಅದ್ರ ಮೇಲೆ ಈ ಚಿಪ್ಪನ್ನು ಇಟ್ಟರೆ ನೀಟಾಗಿ ಕೂತ್ಕೊಳ್ಳುತ್ತೆ. ಬೇಕಾದರೆ ನೀವು ಗಮ್ ಹಾಕ್ಬಿಟ್ಟು ಆ ಚಿಪ್ಪಿಗೆ ಅಂಟಿಸ್ಬಿಡಿ. ಫೆವಿ ಬಾಂಡು ಅಥವಾ ಫೆವಿಕಾಲ್ ಏನಾದರೂ ತೊಗೊಂಡು ಈ ರೀತಿ ಚಿಪ್ಪಿಗೆ ಆ ಒಂದು ಕ್ಯಾಪ್ ಇರುತ್ತಲ್ಲ, ವಾಟರ್ ಬಾಟಲ್ ಕ್ಯಾಪು, ಅದನ್ನು ಅಂಟಿಸ್ಬಿಡಿ. ಆವಾಗ ನಿಮಗೆ ಅದು ಪಕ್ಷಿಗಳೇನಾದ್ರು ಕುಡಿಯೋಕ್ಕೆ ಹೋದಾಗ ಆ ಒಂದು ಚಿಪ್ಪು ಕೆಳಗೆ ಬೀಳೋದು ಆ ರೀತಿ ಎಲ್ಲ ಆಗೋದೆಲ್ಲ ನೀಟಾಗಿ ಫಿಕ್ಸ್ ಆಗಿ ಕೂತ್ಕೊಳ್ಳುತ್ತೆ. ಸೊ ಇದನ್ನು ಸಹ ಟ್ರೈ ಮಾಡಿ ನೋಡಿ. ನೆಕ್ಸ್ಟಿನ ಈ ರೀತಿ ಚಿಪ್ಪುಗಳನ್ನು, ತೆಂಗಿನ ಚಿಪ್ಪುಗಳನ್ನು ನೀವು ಅಡುಗೆ ಮನೆಯಲ್ಲೇ ಇಟ್ಬಿಟ್ಟು ಈ ರೀತಿ ಸ್ವಲ್ಪ ಮಣ್ಣನ್ನು ಹಾಕಿ ಮೆಂತ್ಯ ಕಾಳನ್ನು ಉದುರಿಸಿದ್ರೆ ಮೆಂತ್ಯ ಸೊಪ್ಪು, ಹಾಗೆ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಎಲ್ಲದನ್ನು ಸಹ ಚಿಕ್ಕದಾಗಿ ನಾವು ಕಿಚನಲ್ಲೇ ಬೆಳ್ಕೋಬೋದು. ಇನ್ನು ನಾನಿಲ್ಲಿ ತೋರಿಸ್ತಾ ಇದ್ದೀನಿ, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಏನಪ್ಪ ಅಂತಂದರೆ ತೆಂಗಿನ ಚಿಪ್ಪಲ್ಲಿ ನೀರನ್ನು ಹಾಕ್ಬಿಟ್ಟು ನಾನಿಲ್ಲಿ ಒಂದು ಡಬ್ಬದಲ್ಲಿ, ಒಂದು ಬಾಕ್ಸಲ್ಲಿ ಹಾಕಿ ಫ್ರೀಝರಲ್ಲಿಟ್ಟು ಐಸ್ ಮಾಡ್ಕೊಂಡಿದ್ದೀನಿ. ಇದು ಏನಕ್ಕಪ್ಪ ಅಂತಂದರೆ ನಾವು ಇವಾಗ ಸಮ್ಮರ್ ಆಗಿರೋದ್ರಿಂದ ಫ್ಯಾನ್ ಓಡ್ತಾನೇ ಇರುತ್ತೆ ಅಥವಾ AC ಹಾಕೇ ಇರ್ತೀವಿ ಅಂತಂದರೆ ಕೆಲವೊಂದು ಸರ್ತಿ ಫ್ಯಾನು ಲಾಸ್ಟ್ ಪಾಯಿಂಟ್ವರೆಗೂ ಇಟ್ಟಿರ್ತೀವಿ, ಆದರೂ ಸಹ ತುಂಬ ಸೆಕೆ ಅನ್ನಿಸ್ತಾ ಇರುತ್ತೆ. ನೋಡಿ, ಈ ರೀತಿ ಐಸನ್ನು ನೀವು ಮಾಡಿಬಿಟ್ಟು ಮಲಗುವಂಥ ಕೋಣೆಯಲ್ಲಿ ಅಥವಾ ಬೆಡ್ರೂಮಲ್ಲಿ ನೀವು ಇಟ್ಬಿಟ್ಟು ಫ್ಯಾನನ್ನು 1 ಅಥವಾ 2 ಪಾಯಿಂಟ್ಗೆ ಇಟ್ಟರೂ ಸಾಕಾಗತ್ತೆ. ತುಂಬ ತಣ್ಣಗಿನ ಗಾಳಿ ನಿಮಗೆ ಬರುತ್ತೆ. ಇದು ಈ ರೀತಿ ಐಸನ್ನು ಮಾಡಿ ನೀವು ಇಟ್ಬಿಟ್ಟು ಇದು ಮಾಡೋದ್ರಿಂದ ಟ್ರೈ ಮಾಡಿ ನೋಡಿ, ಖಂಡಿತ ಯೂಸ್ ಆಗುತ್ತೆ. ಈ ರೀತಿ ಚಿಪ್ಪಲ್ಲಿಡೋದ್ರಿಂದ ಏನಂದರೆ ಬೇಗ ಐಸು ಕರಗೋದಿಲ್ಲ ಅಂತ ಅಷ್ಟೇ. ಲಾಸ್ಟ್ ಪಾಯಿಂಟ್ವರೆಗೂ ಇಟ್ಟು ಫುಲ್ ಫ್ಯಾನ್ ತಿರುಗ್ತಾನೇ ಇರುತ್ತೆ, ಆದರೂ ಗಾಳಿನೇ ಬರೋದಿಲ್ಲ ಅಂತಂದರೆ, ತಣ್ಣಗಿನ ಗಾಳಿ ಬೇಕು ಅಂದರೆ ಇದನ್ನು ಟ್ರೈ ಮಾಡಿ ನೋಡಿ. ನಿಮ್ಮ ಮನೇಲಿ ಕರೆಂಟ್ ಬಿಲ್ಲು ಸಹ ಕಮ್ಮಿ ಬರುತ್ತೆ, ಜೊತೆಗೆ ತಂಪಾದ ಗಾಳಿನೂ ಸಹ ಬರುತ್ತೆ. ಸೊ ಇವತ್ತಿನ ಈ ವಿಡಿಯೋನಲ್ಲಿ ತೋರಿಸಿರೋಂಥ ಐಡಿಯಾ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ಅಂತ ಅನ್ಸಿದ್ರೆ ನನ್ನ ವಿಡಿಯೋಗೊಂದು ಲೈಕ್ ಕೊಡೋದನ್ನು ಮರಿಬೇಡಿ.